ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಪ್ರತಿಷ್ಠಾಪಿಸುವಂತ ಒಂದು ಗಣೇಶ ಇದೆ. ಅದು ದೇಶಾದ್ಯಂತ ಮತ್ತೊಮ್ಮೆ ಸುದ್ದಿಯಾಗಿತ್ತು. ಈಗ ಸತತ 4 ವರ್ಷಗಳಿಂದ ಮತ್ತೊಮ್ಮೆ ಇಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಈ ಒಂದು ಗಣಪತಿಯನ್ನು ನೋಡಲು ರಾಜ್ಯದಿಂದ ಮೂಲೆ ಮೂಲೆಯಿಂದ ಇಲ್ಲಿ ಭಕ್ತಾದಿಗಳು ಹರಿದು ಬರ್ತಾ ಇದ್ದಾರೆ. ಬನ್ನಿ, ಇಲ್ಲಿ ಆಯೋಜಕರು ಇದ್ದಾರೆ ಹಾಗೂ ವಿವೇಕ ಫೌಂಡೇಶನ್ ಮುಖ್ಯಸ್ಥರಾದಂತ ವೆಂಕಟೇಶ್ ಕಾಟವೆ ಕೂಡ ಇದ್ದಾರೆ. ಬನ್ನಿ, ಅವರೊಂದಿಗೆ ನಾವು ಮಾತನಾಡೋಣ. ಸರ್, ಹುಬ್ಬಳ್ಳಿಯ ಈ ರಾಣಿ ಚೆನ್ನಮ್ಮನ ಮೈದಾನದಲ್ಲಿ ಪ್ರತಿಷ್ಠಾಪಿಸುವಂತ ಗಣಪತಿ ಏನಿದೆ, ಇದು ದೇಶಾದ್ಯಂತ ಮತ್ತೊಮ್ಮೆ ಸುದ್ದಿ ಮಾಡಿತ್ತು. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ನಮಸ್ಕಾರ. ಪ್ರಪ್ರಥಮ ಶ್ರೀ ವಿಘ್ನಹರ್ತ ಗಣೇಶನ ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಸಮಸ್ತ ನಾಡಿನ ಜನತೆಗೆ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಇದೊಂದು ಐತಿಹಾಸಿಕ ರಾಣಿ ಚೆನ್ನಮ್ಮ ಮೈದಾನದ ಗಣಪತಿ ಅಂದ್ರೆ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದಂತ ಗಣಪತಿ ಇದೆ. ಸತತ VHP, RSS ಹಾಗೂ ಅನೇಕರು ಹೋರಾಟದಿಂದ ಈ ಒಂದು ಫಲ ಇವತ್ತು ಹುಬ್ಬಳ್ಳಿಯಲ್ಲಿ ಮತ್ತೊಂದ್ಸಲ ವಿಜೃಂಭಣೆಯಿಂದ ಗಣೇಶ ಸ್ಥಾಪನೆ ಮಾಡುವಂತ ಅವಕಾಶ ಎಲ್ಲ ಹಿಂದೂ ಬಾಂಧವರಿಗೆ ಸಿಕ್ಕಿದೆ.
ನಾಡಿನ ಸಮಸ್ತ ಜನತೆಗೆ ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ನರಸಯ್ಯ ಬೀಜವಾಡ, ಪಿಎಂ ಫೌಂಡೇಶನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಬಿಜೆಪಿ ಸಕ್ರಿಯ ಕಾರ್ಯಕರ್ತರು.
ಅದೇ ರೀತಿ 27ನೇ ತಾರೀಕಿಗೆ ಭವ್ಯ ವಿಸರ್ಜನಾ ಮೆರವಣಿಗೆ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬೃಹತ್ ಸಂಖ್ಯೆಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರು, ಆದ ನಂತರ ನಮ್ಮ ಸಮಸ್ತ ಹುಬ್ಬಳ್ಳಿ ಧಾರವಾಡ ಜನತೆ ಆಗಮಿಸಿ ಆಶೀರ್ವಾದ ಪಡೆದು ಹೋಗ್ಬೇಕಂತೇಳಿ ನಾನು ಕಳಕಳಿ ವಿನಂತಿ ಮಾಡ್ತೀನಿ.
ತಮ್ಮ ಅಭಿಪ್ರಾಯ ಏನು?
ಸತತ 4 ವರ್ಷದಿಂದ ಈ ಒಂದು ಚೆನ್ನಮ್ಮ ಮೈದಾನ ಗಣಪತಿ ವೀಕ್ಷಣೆ ಮಾಡ್ಲಿಕ್ಕೆ ರಾಜ್ಯದಿಂದ ಎಲ್ಲಾ ಕಡೆಯಿಂದ ಜನ ಆಗಮಿಸ್ತಿದ್ದಾರೆ. ಆಶೀರ್ವಾದ ಪಡೆದು ಅತ್ಯಂತ ಖುಷಿಯನ್ನು ತೋರಿಸಕತ್ತಾರೆ. ಸೊ ಈ ಒಂದು ಬೃಹತ್ ಗಣೇಶವನ್ನು ಬೃಹತ್ ಪ್ರಮಾಣದಲ್ಲಿ ಜನರು ಆಗಮಿಸಿ ಆಶೀರ್ವಾದ ಪಡೆಯಲು ಕಾಯಲಿಕತ್ತಾರೆ. ಈಗ ನಿನ್ನಿಂದಾನು ಕೂಡ ಪ್ರಸಾದ ವ್ಯವಸ್ಥೆ ಎಲ್ಲಾ ಕೂಡ ಅತಿ ವಿಜೃಂಭಣೆಯಿಂದ ಜನರು ಮಾಡ್ತಿದ್ದಾರೆ. ಸೊ ಈ ಒಂದು ಗಣೇಶನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಜನರು ಬರ್ತಿದ್ದಾರೆ. ಮತ್ತು ಇದೇ ಪ್ರಮಾಣ ಈಗ ನಾಳೆ ಏನು ವಿಸರ್ಜನೆ ಕಾರ್ಯಕ್ರಮ ಇದೆ, ನಮ್ಮ ಹಿಂದೂ ಹೃದಯ ಸಮ್ರಾಟ ಮಾಜಿ ಸಂಸದರು ಶ್ರೀ ಪ್ರತಾಪ್ ಸಿಂಹ ಅವರು ಕೂಡ ಆಗಮಿಸಿ ಈ ಒಂದು ಮೆರವಣಿಗೆ ಕಳೆಯನ್ನು ತರುವಂತ ಕಾರ್ಯ ಆಗ್ತಿದೆ. ಸೊ ಎಲ್ಲಾರು ಕೂಡಿ ಬರ್ರಿ ಅಂತ ಹೇಳಿ ನಾನು ಇನ್ನೊಮ್ಮೆ ಕೇಳ್ಕೊತೀನಿ.
ಸರ್, ಭಾರತೀಯ ಜನತಾ ಪಕ್ಷ ಹಿಂದುತ್ವವನ್ನು ಪ್ರತಿಪಾದಿಸುತ್ತದೆ. ಆದ್ರೆ ತಮ್ಮ ರಾಜಕೀಯ ನಾಯಕರು, ಮುಖಂಡರು ಈವರೆಗೆ ಇನ್ನೂ ಬಂದಿಲ್ಲ. ಮುಂದೆ ಯಾರಾದ್ರೂ ಬರೋರಿದ್ದಾರ ಅಂತ?
ಸರಿ, ನಿಮ್ಗೆ ಗುರ್ತಿದ್ದಂಗೆ ಇಡೀ ಜಗತ್ತಿನಲ್ಲಿ ಯಾರು ಹಿಂದೂ ಪರವಾಗಿ ನಿಂತಾರಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಸೊ ಆಲ್ರೆಡಿ ಈಗ ನಮ್ಮ ನೆಚ್ಚಿನ ನಾಯಕರು, ಸಂಸದರು ಶ್ರೀ ಜೋಶಿ ಸಾಹೇಬರು, ಹುಬ್ಬಳ್ಳಿ ಧಾರವಾಡ ಸಂಸದರು ಜೋಶಿ ಸಾಹೇಬರು ಆಗಮಿಸಿ ನಿನ್ನೆ ಗಂಗಾ ಆರತಿಯನ್ನು ಅವರು ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಶ್ರೀ ಪ್ರದೀಪ್ ಇವರು ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಆಗಮಿಸಿ ಗಂಗಾ ಆರತಿಯನ್ನು ನೆರವೇರಿಸಿದ್ದಾರೆ. ಮಹೇಶ್ ಅಣ್ಣ, ಸೆಂಟ್ರಲ್ ಕ್ಷೇತ್ರ ಜನಪ್ರಿಯ ಶಾಸಕರು ಶ್ರೀ ಮಹೇಶ್ ತೆಂಗಿನಕಾಯಿ ಸಾಹೇಬರು ಬಂದು ಕೂಡ ಬಂದಿದ್ದಾರೆ. ಮುನಿನಕೊಪ್ಪ ಅವರು ಬಂದಿದ್ದಾರೆ. ಆಲ್ರೆಡಿ ಎಲ್ಲಾರು ಬಂದಿದ್ದಾರೆ, ಯಾರು ಬಂದಿರಂಗಿಲ್ಲ, ಎಲ್ಲಾರು.
ಸರ್, ರಾಜ್ಯ ನಾಯಕರು ಯಾರು ಬಂದಿಲ್ಲ. ಕಳೆದ ಬಾರಿ ಯತ್ನಾಳ್ ಅವ್ರು ಬಂದಿದ್ರು, ಮತ್ತೆ ಬೇರೆ ಬೇರೆ ನಾಯಕರು ಬಂದಿದ್ರು. ಈ ವರ್ಷ ಮತ್ತೆ ಯಾರಾದ್ರೂ ಬರೋರಿದ್ದಾರಂತೆ? ಅಥವಾ ತಾವು ಏನಾದ್ರು ಅವ್ರಿಗೆ ಕರೆ ಮಾಡಿ ಹೇಳಿದ್ದೀರಾ?
ಲಾಸ್ಟ್ ಟೈಮ್ ಯತ್ನಾಳ್ ಸಾಹೇಬರು ಬಂದಿದ್ರು. ಈ ಟೈಮ್ ಪ್ರತಾಪ್ ಸಿಂಹ ಸಾಹೇಬರು ಬರ್ತಾರೆ. ನ್ಯಾಷನಲ್ ಲೀಡರ್ ಅವರು, ರಾಜ್ಯ ಅಷ್ಟೇ ಅಲ್ಲ, ನ್ಯಾಷನಲ್ ಲೀಡರ್ ಅವರು ಬರಕತ್ತಾರೆ.
ರಾಜ್ಯಾಧ್ಯಕ್ಷರು ಏನಾದ್ರು ಬರ್ತಾ ಇದ್ದಾರೆ?
ರಾಜ್ಯಾಧ್ಯಕ್ಷರು ಈಗ ಧರ್ಮಸ್ಥಳದ ಒಂದು ಏನು ಅಪಪ್ರಚಾರ ಬಗ್ಗೆ ಒಂದ್ ದೊಡ್ಡ ಪ್ರಮಾಣ ಮೆರವಣಿಗೆ ಅವ್ರು ಮಾಡಿದ್ದಾರೆ. ಈಗ ಧರ್ಮಸ್ಥಳ ಚಲೋ ಅಂತ ಹೇಳಿ 1ನೇ ತಾರೀಕು ಅವ್ರು ಕರೆ ಕೊಟ್ಟಿದ್ದಾರೆ ರಾಜ್ಯಾದ್ಯಂತ. ಸೊ ಅದೊಂದು ಕಾರ್ಯದಲ್ಲಿ ಇರ್ತಾರೆ ಅವರು. ಸಾಧ್ಯ ಆದ್ರೆ ಬಂದ್ರೆ ಒಳ್ಳೇದು.
ಸರ್, ಈಗ ರಾಣಿ ಚೆನ್ನಮ್ಮ ಮೈದಾನ ಇದು ಒಂದು ಕೂಡ ಪುಣ್ಯ ಸ್ಥಳ ಅಂತ ಹೇಳ್ಬೋದು. ಈ ಪುಣ್ಯ ಸ್ಥಳದಿಂದ ಧರ್ಮಸ್ಥಳದಲ್ಲಿ ಆದಂತ ಅಪಚಾರದ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತಾರೆ?
ಧರ್ಮಸ್ಥಳದ ಏನು ಅಪಪ್ರಚಾರ ಏನು ಎಡಪಂಥಿಯವರು ಮಾಡ್ಲಿಕತ್ತಾರೆ, ಅದಕ್ಕೊಂದು ಒಳ್ಳೆಯ ಒಂದು ತೀರ್ಪನ್ನು ಕೋರ್ಟ್ ಕೊಡ್ತಾ ಬಂದಿದೆ. ಧರ್ಮಸ್ಥಳದ ಅಪಪ್ರಚಾರ ಏನು ಎಡಪಂಥಿಯವರು ಮಾಡಕತ್ತಾರ, ಅವ್ರಿಗೆ ತಕ್ಕ ಶಿಕ್ಷೆ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿ ಕೊಡ್ತಾರಂತ ಹೇಳಿ ನಮ್ಗೆ ಸಮಸ್ತ ಹಿಂದೂ ಬಾಂಧವರಿಗೆ ಅತ್ಯಂತ ಭರವಸೆ ಇದೆ. ಅದೇ ನಿಟ್ಟಿನಲ್ಲಿ ಕೋರ್ಟ್ನು ತೀರ್ಪು ಕೊಟ್ಟಿದೆ. ಒಂದೊಂದಾಗಿ ಒಂದೊಂದಾಗಿ ಸುಳಿಯೋ ಸಿಕ್ಕಾಗುತ್ತಿದೆ. ಯಾರು ಸುಳ್ಳು, ಯಾರು ಇದು ಅಂತವಾಗಿ ಧರ್ಮದ ವಿಜಯ ಆಗ್ತೈತೆ ಅಂತ ಹೇಳಿ ನಮ್ಮೆಲ್ಲಾ ಹಿಂದೂ ಬಾಂಧವರಿಗೆ ಅದು ನಮ್ಮ ಮನಸ್ಸಲ್ಲಿ ಮತ್ತೆ ಅತ್ಯಂತ ಗೌರವವಾಗಿ ನಮ್ಮ ಮಂಜುನಾಥ ಸ್ವಾಮೀಜಿ ಅವ್ರ ಮೇಲೆ ಮತ್ತೆ ವೀರೇಂದ್ರ ಹೆಗ್ಗಡೆಜಿ ಮೇಲೆ ಅತ್ಯಂತ ಭರವಸೆ ಇದೆ.